Christina ಅವರಲ್ಲಿ ಈ ಫ್ಯಾಷನ್ ಕಡೆ ಆಸಕ್ತಿ ಶುರುವಾಗಿದ್ದು ಹೇಗೆ?
ತುಂಬ ಜನ ಹೇಳಿದರು, "You look very good in camera, photogenic face ಇದೆ ನಿಮ್ಮ ಹತ್ರ, ನೀನು ಮಾಡ್ಲಿಂಗ್ ಟ್ರೈ ಮಾಡಬೇಕು, ಆ್ಯಕ್ಟಿಂಗ್ ಟ್ರೈ ಮಾಡಬೇಕು" ಅಂತ. ನಾನು ಹೇಳಿದೆ, "It's not my cup of tea," because ಇದುವರೆಗೂ ಒಂದು ಫೋಟೋದಲ್ಲಿ ಸ್ಮೈಲ್ ಮಾಡೋಕ್ಕೂ ಸರಿಯಾಗಿ ಬರ್ತಿಲ್ಲ ನನಗೆ. ಆಕ್ಸಿಡೆಂಟಲ್ ಮಾಡೆಲ್, ಎಸ್, ಬಟ್ ಅದಾದಮೇಲೆ I fell for it and I wanted to do more of it.
So ಮಾಡ್ಲಿಂಗಿಗೆಲ್ಲ ತಳ್ಳಾದ್ಮೇಲೆ ನಿಮಗೆ ಅಗ್ರಿಮೆಂಟು ಸೈನ್ ಆಗುತ್ತೆ, ಎಲ್ಲ ಆಗುತ್ತೆ. ಅವಾಗ ನಿಮ್ಮ ಪೇರೆಂಟ್ಸ್ ಏನು ಹೇಳಿದ್ದು ನಿಮಗೆ? ಅವ್ರ ರಿಯಾಕ್ಷನ್ ಹೆಂಗಿತ್ತು? ಮಾಡ್ಲಿಂಗ್ ಯಾಕೆ, ಅದು ಇದೊಂದೇನು ಕೇಳಿಲ್ವಾ, ಏನು ಕತೆ?
I come from a very orthodox family. You can not wear short clothes, sleeveless ಹಾಕಂಗಿಲ್ಲ and makeup ಹಾಕಂಗಿಲ್ಲ, nail polish ಹಾಕಂಗಿಲ್ಲ. So there is a lot of rules. Orthodox ಫ್ಯಾಮ್ಲಿಯಿಂದ ಬಂದಿರೋಳು. ಎಲ್ಲ Indian parents, at at least South Indian ಪೇರೆಂಟ್ಸಿಗೆ modelling ಒಂದು ಕಪ್ಪು ಚುಕ್ಕೆನೆ ಯಾವಾಗಲೂ.
ಈ ಈ ಫೀಲ್ಡ್ ಅವ್ರಿಗೂ ಹೊಸದು.
ಕರೆಕ್ಟ್.
ಸೊ ಇಲ್ಲಿ ಹೇ ಯಾವ ಥರ ಜನ ಇರ್ತಾರೆ ಏನು ಅಂತ ಅವ್ರಿಗೂ ಗೊತ್ತಿರಲ್ಲ.
ಸೊ ನಮ್ಮ ಮುಂದೆ ಚೆನ್ನಾಗಿರ್ತಾರೆ, ಬಟ್ ನಮ್ಮ ಹಿಂದೆ ಎಷ್ಟು ಮಾತಾಡಿದಾರೆ ನನಗೆ ಗೊತ್ತಿಲ್ಲ. ತಪ್ಪು ಮಾಡಿದ್ರೆ ನಾನೇ ಹಿಂದೆ ಬರ್ತಿದ್ದೆ, but I am not doing anything wrong. It is a long journey, tough journey. Colourful ಆಗಿ ಕಾಣುತ್ತೆ ಅಷ್ಟೇ, but it is very difficult.
ಅಪ್ರತಿಮ ಸುಂದರಿ, ಮಂಗಳೂರಿನ ಕಿನ್ನರಿ, ಮಾಡೆಲಿಂಗ್ ಕ್ಷೇತ್ರದ ಮದನಾರಿ, ಹುಡುಗರ ಹೃದಯಕ್ಕೆ ಕನ್ನ ಹಾಕಿರುವ ಚೋಕ್ರಿ, ತುಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದೊಂದೇ ಹೆಜ್ಜೆಯನ್ನು ಇಡ್ತಿರುವ, ಈಗಾಗಲೇ ಮಾಡೆಲಿಂಗ್ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವ christina george ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಇವತ್ತು christina george ಅವರಿಂದ ಫ್ಯಾಷನ್ ಲೋಕದ ಒಂದಿಷ್ಟು ಪರಿಚಯವನ್ನು ಮಾಡ್ಕೊಳ್ಳೋಣ. ಜೊತೆಗೆ christina george ಅವರ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸೊ ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Yes, thank you.
ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್. ನಿಮ್ಮ ಮಾಡೆಲಿಂಗ್ ಕ್ಷೇತ್ರದ ಬಗ್ಗೆ ಮಾತಾಡೋದಾದ್ರೆ, ಅಂದರೆ ಒಂದು ಮಾಡೆಲಿಂಗ್ ಪ್ರಯಾಣದ ಬಗ್ಗೆ ಮಾತಾಡೋದಾದರೆ, ಸುಮಾರು ಕಡೆ ಕಂಟೆಸ್ಟ್ ಮಾಡಿದ್ದೀರಾ ನೀವು already. For example Miss Asia International India, ಜೊತೆಗೆ ಮಿಸ್ ಇಂಡಿಯಾ ಸೂಪರ್ ಟ್ಯಾಲೆಂಟಲ್ಲಿ ರನ್ನರ್ ಅಪ್ ಆಗಿದ್ದೀರಾ.
Correct.
ವಿ ಕೆ ವಿಜಯ್ ಕರ್ನಾಟಕ ಅವರ ನವತಾರೆಯಲ್ಲಿಯೂ ಕೂಡ ರನ್ನರ್ ಅಪ್ ಆಗಿದ್ದೀರಾ. Miss Karnataka runner up, Miss Mangaluru runner up. So ನಮ್ಮ ಕುತೂಹಲ ಏನಂತಂದರೆ, ಇಷ್ಟೆಲ್ಲ ಫ್ಯಾಷನ್ ಇವೆಂಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂತಹ christina ಅವರಲ್ಲಿ ಈ ಫ್ಯಾಷನ್ ಕಡೆ ಆಸಕ್ತಿ ಶುರುವಾಗಿದ್ದು ಹೇಗೆ, ಎಲ್ಲಿಂದ ಸ್ಟಾರ್ಟ್ ಆಯಿತು, ಹೇಗೆ, ಏನು ಕತೆ ಅಂತ?
ಸೊ ಆ್ಯಕ್ಚುಲಿ ನಾನು ಇಮ್ಯಾಜಿನೇ ಮಾಡ್ಕೊಳ್ಳಿಲ್ಲ I would get into a fashion industry ಅಂತ. ಸೊ ನಾನು ಹತ್ತನೇ ಕ್ಲಾಸಲ್ಲಿರುವಾಗ ನನ್ನ ಫ್ರೆಂಡ್ಸ್ ಜಸ್ಟ್ ನನ್ನ ಫೋಟೋ ಕ್ಲಿಕ್ ಮಾಡಿದ್ರು. ಆ್ಯಂಡ್ ತುಂಬ ಜನ ಹೇಳಿದರು, "You look very good in camera, photogenic face ಇದೆ ನಿಮ್ಮ ಹತ್ರ, ನೀನು ಮಾಡ್ಲಿಂಗ್ ಟ್ರೈ ಮಾಡಬೇಕು, ಆ್ಯಕ್ಟಿಂಗ್ ಟ್ರೈ ಮಾಡಬೇಕು" ಅಂತ. ನಾನು ಹೇಳಿದೆ, "It's not my cup of tea," because ಇದುವರೆಗೂ ಒಂದು ಫೋಟೋದಲ್ಲಿ ಸ್ಮೈಲ್ ಮಾಡೋಕ್ಕೂ ಸರಿಯಾಗಿ ಬರ್ತಿಲ್ಲ ನನಗೆ. ಸೊ ನನ್ಗೆ ಅದು ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಬಿಟ್ಟಿದೆ. ಮತ್ತು ಅದಾದಮೇಲೆ ಫಾರ್ಚುನೇಟ್ಲಿ ಲ್ಯಾಕ್ಮೆ ನನ್ನ ಫೋಟೋಸ್ ನೋಡಿ ಅವರು ಫೀಚರ್ ಮಾಡಿದರು ಅವ್ರದ್ದು ಪ್ರಾಡಕ್ಟ್ ಮಾಡೆಲ್ ಆಗಿ for one year, and one year product model ಆಗಿದ್ದೆ. ಸೊ ಅಲ್ಲಿಂದ I started. ಅದಾದಮೇಲೆ ಆಫ್ಟರ್ ಒನ್ ಇಯರ್ ಕಾಂಟ್ರಾಕ್ಟ್ ನಾನು ಫ್ರೀಲ್ಯಾನ್ಸ್ ಸ್ಟಾರ್ಟ್ ಮಾಡಿದೆ. ಸೊ ಫ್ರೀಲ್ಯಾನ್ಸ್ ಅಂದರೆ work with multiple photographers, work with multiple designers, makeup artist. ಮತ್ತು ಅಲ್ಲಿಂದ ಪ್ಯಾಜೆಂಟ್ಸಿಗೆ ಕಾಲಿಟ್ಟೆ. ಸೊ ಫಸ್ಟ್ ಮಿಸ್ ಮ್ಯಾಂಗ್ಳೂರ್ ಆಗಿತ್ತು ಟು ತೌಸಂಡ್ ಏಯ್ಟ್ ನೈನ್ಟೀನಲ್ಲಿ. ಸೊ ನೈನ್ಟೀನಲ್ಲಿ ಅದು ವಿನ್ ಆದಮೇಲೆ ಮಿಸ್ ಕರ್ನಾಟಕ, ಮಿಸ್ ಕರ್ನಾಟಕ ಆದಮೇಲೆ ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ ಆದಮೇಲೆ ಮಿಸ್ ಏಷ್ಯಾ. ಅದಾದಮೇಲೆ ನಡುವಲ್ಲಿ ಇವನ್ ವಿ ಕೆ ನವತಾರೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಿದ್ದಕ್ಕೆ ಅದಕ್ಕೂ ಜಾಯ್ನ್ ಆಗಿದ್ದೆ. ಸೊ ಅಲ್ಲೂ ಕ್ರೌನ್ ಗೆದ್ಕೊಂಡು ಬಂದೆ. ಸೊ ಒಂದು ಒಂದು ಟೈಮ್ ಆದಮೇಲೆ I decide there's no turning back. This is what I am made for and this is what I'm going. So currently ನಾನೀಗ ಆಸ್ಪೈರಿಂಗ್ ಮಾಡೆಲ್ಸಿಗೆ ಗ್ರೂಮಿಂಗ್ ಮಾಡ್ತಾ ಇದ್ದೀನಿ. ಸೊ ನನ್ನ ನನ್ನ ಕೈಯಿಂದ ಎಷ್ಟು ಹೆಲ್ಪ್ ಆಗುತ್ತೋ ಅವ್ರಿಗೆ ಅಷ್ಟೇ ಹೆಲ್ಪ್ ಮಾಡ್ತಾ ಇದ್ದೀನಿ. So that's that's what I'm doing now.
So ನೀವೇ ಹೇಳಿದಂತೆ ಆಕ್ಸಿಡೆಂಟಲ್ ಮಾಡೆಲ್ ನೀವು.
Correct.
So ಈ ಆಕ್ಸಿಡೆಂಟಲ್ ಮಾಡೆಲ್ ಆದವರು ಈ ಮಾಡೆಲಿಂಗ್ನ ಸೀರಿಯಸ್ ಆಗಿ ತೊಗೊಂಡಿದ್ದು ಯಾವಾಗ ಅಂದರೆ, ಲ್ಯಾಕ್ಮಿ ಜೊತೆ ಅಗ್ರಿಮೆಂಟ್ ಇನಿಷಿಯಲ್ ಸ್ಟೇಜಲ್ಲಿ ಅಗ್ರಿಮೆಂಟ್ ಸೈನ್ ಮಾಡಿದಾಗ್ಲೇನಾ, ಅಥವಾ ಲ್ಯಾಕ್ಮಿಯಿಂದ ಒಂದು ಒನ್ ಇಯರ್ ಅಗ್ರಿಮೆಂಟ್ ಮುಗಿದಾದ್ಮೇಲೆ ಓಕೆ let's do something ಏನೋ ಇದರಲ್ಲೇ ಏನಾದ್ರು ಮಾಡೋಣ ಅಂತ ಅನಿಸಿದ್ದ, ಹೇಗೆ, ಯಾವಾಗ ಸೀರಿಯಸ್ ಆಗಿ ತಗೊಂಡಿದ್ದು?
<laughs> So ನಾನು ಫಸ್ಟ್ ಲ್ಯಾಕ್ಮೆ ಮ್ಯಾನೇಜರ್ ಮೀಟ್ ಮಾಡೋಕ್ಕೆ ಹೋಗಿದ್ದೆ because I was forced to, and everybody is like, "Try it, ನೀನು ಮಾಡಬೇಕು" ಅಂತ ಹೇಳ್ಕೊಂಡು ನಾನು ಹೋದೆ. ಅದಾದಮೇಲೆ the amount of applications ಅವ್ರಿಗೆ ಬರ್ತಿರೋದು ನೋಡಿ I thought I missing out on something. There are people looking for it. ನನಗೆ ಸಿಕ್ಕಿರೋ ಆಪರ್ಚುನಿಟಿ ಯೂಸ್ ಮಾಡ್ಕೋಬೇಕು ಅಂತ I thought, okay, I will try it, there's no harm in trying ಅಂತ ಟ್ರೈ ಮಾಡಿದೆ. So I had an amazing team. ಎಲ್ಲರೂ ಹೆಂಗೆ ಪೋಸ್ ಮಾಡಬೇಕು, ಹೆಂಗಿರಬೇಕು ಕ್ಯಾಮ್ರಾ ಮುಂದೆ, ಬಾಡಿ ಲ್ಯಾಂಗ್ವೇಜ್ ಎಲ್ಲ ಕಲ್ಸ್ಕೊಟ್ರು. So in two three shoots ನನಗೆ already start loving what I was doing. So gradually I fell in love with modeling, and ಅದಾದಮೇಲೆ I took up opportunities. So accidental model, yes, but ಅದಾದಮೇಲೆ I fell for it and I wanted to do more of it.
So ಸಾಮಾನ್ಯವಾಗಿ ಈಗ ನೀವೇ ಹೇಳಿದ್ರಿ, ನನ್ನ ಸುಮಾರು ಜನ ಫೋರ್ಸ್ ಮಾಡಿದ್ರು, ತಳ್ಳಿದ್ರು, ಏನು ಮಾ ಮಾಡೆಲ್ ಆಗು ಮಾಡೆಲ್ ಆಗು ಅಂತ.
ಹ್ಞೂ
ಯೂಶ್ವಲಿ ಈಗ ಮನೆಯಲ್ಲಿ ಫಾರ್ ಎಕ್ಸಾಂಪಲ್ ಪೇರೆಂಟ್ಸ್ ವಿಚಾರಕ್ಕೆ ಬಂದರೆ ಎಲ್ಲರಿಗೂ ಒಂದೊಂದು ಕನಸಿರುತ್ತೆ, ನನ್ನ ಮಗಳು ಇದೇ ಆಗಬೇಕು, ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು, ಈ ಥರ ಏನಾದ್ರು ಒಂದು ಇರುತ್ತೆ. ಸೊ ಇನಿಷಿಯಲ್ ಸ್ಟೇಜಲ್ಲಿ ಈಗ ನಿಮಗೆ ಮಾಡ್ಲಿಂಗಿಗೆ ಎಲ್ಲರೂ ತಳ್ಳಿದ್ರು. ಸೊ ಮಾಡ್ಲಿಂಗಿಗೆಲ್ಲ ತಳ್ಳಾದ್ಮೇಲೆ ನಿಮಗೆ ಅಗ್ರಿಮೆಂಟು ಸೈನ್ ಆಗುತ್ತೆ, ಎಲ್ಲ ಆಗುತ್ತೆ. ಅವಾಗ ನಿಮ್ಮ ಪೇರೆಂಟ್ಸ್ ಏನು ಹೇಳಿದ್ದು ನಿಮಗೆ, ಅವ್ರ ರಿಯಾಕ್ಷನ್ ಹೆಂಗಿತ್ತು, ಮಾಡ್ಲಿಂಗ್ ಯಾಕೆ ಅದು ಇದು ಅಂತೇನು ಕೇಳಿಲ್ವಾ, ಏನು ಕತೆ?
Very good question. So actually ನಾನು I come from a very orthodox family. ಅಂದರೆ I'm I'm a Christian, but I'm not a Catholic, I'm a Protestant. So ಅಲ್ಲಿ ತುಂಬ ರೂಲ್ಸ್ ಇರುತ್ತೆ. You can not wear short clothes, sleeveless ಹಾಕಂಗಿಲ್ಲ, and makeup ಹಾಕಂಗಿಲ್ಲ, ನೇಲ್ ಪಾಲಿಶ್ ಹಾಕಂಗಿಲ್ಲ. So there is a lot of rules orthodox ಫ್ಯಾಮ್ಲಿಯಿಂದ ಬಂದಿರೋಳು. So it was very difficult. ನನಗೆ ನನಗೆ ಹೇಳೋಕ್ಕೂ ಕೂಡ ಆಗಲಿಲ್ಲ ಫಸ್ಟಿಗೆ. ಸೊ ಫಸ್ಟ್ ಕದ್ದು ಮುಚ್ಚಿ ಎಲ್ಲ ಮಾಡ್ತಿದ್ದೆ. ಅದಾದಮೇಲೆ ನಾನೇ I understood, because I am not doing anything wrong. So slowly ಅಪ್ಪಂಗೆ ಹೇಳ್ದೆ, ಅಷ್ಟು ಸಪೋರ್ಟ್ ಮಾಡಿಲ್ಲ. ಮಮ್ಮಿ ಅಂತೂ ಸಪೋರ್ಟೇ ಇರಲಿಲ್ಲ ನನಗೆ. ಫುಲ್ ಫ್ಯಾಮಿಲಿ ಅಗೇನ್ಸ್ಟ್ ಇದ್ರು. ಮಾಮ್ಸ್ ರಿಲೇಟಿವ್ಸ್ ಆಗಲಿ, ಡ್ಯಾಡ್ಸ್ ರಿಲೇಟಿವ್ಸ್ ಆಗಲಿ, ಎಲ್ಲರೂ ಅಗೇನ್ಸ್ಟ್ ಆಗಿದ್ರು. ಕೆಲವು ಟೈಮ್ ಅನ್ಸ್ಬಿಡ್ತು, ಪರವಾಗಿಲ್ಲ, I think I am doing something wrong, ಅದಕ್ಕೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ, ಬಿಟ್ಬಿಡೋಣ ಪರವಾಗಿಲ್ಲ ಅಂತ. But seeing the success rate, seeing how much people were looking up to me, I felt like I shouldn't stop here. And gradually ಕಾಲೇಜಿಗೆ ಬಂದಾಗ ಎಲ್ಲ ಪ್ಯಾಜೆಂಟ್ಸ್ ವಿನ್ ಆಗ್ತಿರುವಾಗ ನ್ಯೂಸ್ ಪೇಪರ್ ಬರೋದು, student Christina student of Saint Joseph ಅಂತೆಲ್ಲ ಬರೋದು. ಸೊ ನ್ಯೂಸ್ ಪೇಪರ್ ಬರೋದು, ಟಿ ವಿಯಲ್ಲಿ ಬರೋದು, ಅದೆಲ್ಲ ನೋಡಿ ನನ್ನ ಅಪ್ ಡ್ಯಾಡಿಗೆ ಅನಿಸ್ತು, ಓಕೆ ಹೆಮ್ಮೆ ವಿಷಯನೇ, ಏನೋ ಮಾಡ್ತಿದ್ದಾಳೆ, ಒಳ್ಳೇದೇ ಮಾಡ್ತಾಳೆ, ಪರವಾಗಿಲ್ಲ ಅಂತ ಹೇಳಿ ಮತ್ತು ಡ್ಯಾಡಿ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವ್ರು. ಸೊ ಒನ್ ಡೇ ಹೇಳಿದ್ರು, ನೀನು ಸೇಫ್ ಆಗಿದ್ಯಾ, ನೀನು ಕಂಫರ್ಟೇಬಲ್ ಆಗಿದ್ಯಾ, ಹೋಗು ಮಾಡು, ಪರವಾಗಿಲ್ಲ, ಎಲ್ಲಿ ಹೋಗ್ತಿದ್ರು ಹೇಳಿ ಹೋಗು, ಸೊ ಇನ್ ಕೇಸ್ ಏನಾದರೂ ಆದರೂ ನಾವು ಇದ್ದೀವಿ ಅಂತ. But but I think dad support ಮಾಡಿದ್ರು. So after that I felt like I did have some support. But ಈಗಲೂ ನೋಡಿದ್ರು I still don't have family support, but I haven't given up. It's been seven years, seven and half years, ಬಿಟ್ಕೊಟ್ಟಿಲ್ಲ ಇದುವರೆಗೂ. Because I felt like ನನ್ನನ್ನು ನೋಡಿ ತುಂಬ ಜನ ಹಿಂಗ್ they stood for themselves. So I felt like I have many people there to bring them up. So I not stop, I keep doing it. ತಪ್ಪು ಮಾಡ್ತಿಲ್ಲ.
ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ.
ಕರೆಕ್ಟ್.
ಸೊ ನೀವೇ ಹೇಳ್ದಂಗೆ ನಿಮ್ಮದು ಆರ್ಥೋಡಾಕ್ಸ್ ಫ್ಯಾಮಿಲಿ, ಜೊತೆಗೆ ಈಗ ಸದ್ಯಕ್ಕೆ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಸಪೋರ್ಟ್ ಅಷ್ಟೇ ಸದ್ಯಕ್ಕಿದೆ.
ಹ್ಞೂ ಕರೆಕ್ಟ್.
ಸೊ ಬಟ್ ಇನಿಷಿಯಲ್ ಸ್ಟೇಜಲ್ಲಿ ಅದು ಇರಲಿಲ್ಲ. ಸೊ ಆ ಟೈಮಲ್ಲಿ ಈಗ ಮಾಡ್ಲಿಂಗ್ ಅಂತಂದರೆ ಬೇರೆ ಬೇರೆ ಇವೆಂಟ್ಗೆ ಹೋಗ್ಬೇಕಾಗತ್ತೆ, ನೇಟಿವ್ ಬಿಟ್ಟು ಬೇರೆ ಕಡೆ ಟ್ರಾವೆಲ್ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ? ಅಂದರೆ ಈಗ ಮನೆಯಲ್ಲಿ ಆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ ಅಂತಂತ ಹೇಳಕ್ ಹೇಳೋಕ್ಕಾಗಲ್ಲ. ಹೇಳಿದ್ರೆ ಅವ್ರಿಗೊಂದು ಭಯ ಇರುತ್ತೆ, ಒಬ್ಬಳೇ ಹುಡುಗಿ ಈಗ ಅಂದರೆ ಅವಳನ್ನ ಹೆಂಗೆ ಕಳಿಸೋದಪ್ಪ, ಯಾಕಂದರೆ ಈಗ ಈ ಈ ಫೀಲ್ಡ್ ಅವ್ರಿಗೂ ಹೊಸದು.
Correct correct
so ಇಲ್ಲಿ ಹೇ ಯಾವ ಥರ ಜನ ಇರ್ತಾರೆ ಏನು ಅಂತ ಅವ್ರಿಗೂ ಗೊತ್ತಿರಲ್ಲ. ಸೊ ಅದನ್ನೆಲ್ಲ ಹೇಗೆ ನೀವು ಟ್ಯಾಕಲ್ ಮಾಡಿದ್ದು, ಆ, ಮನೆಯವ್ರಿಗೆ ಹೆಂಗೆ ಕನ್ವಿನ್ಸ್ ಮಾಡಿದ್ದು, ಫಸ್ಟು ಔಟಿಂಗ್ ಎಲ್ಲಿತ್ತು ನಿಮ್ಮದು?
ಓಕೆ ಸೊ ತುಂಬ ಕಷ್ಟ ಇತ್ತು, to be very honest. So ಎಲ್ಲ Indian parents, at at least South Indian ಪೇರೆಂಟ್ಸಿಗೆ modelling ಒಂದು ಕಪ್ಪು ಚುಕ್ಕೆನೆ ಯಾವಾಗಲೂ. ಸೊ ಫಸ್ಟ್ ಮಂಗಳೂರಲ್ಲೇ ತುಂಬ ಮಾಡಿದ್ದೀನಿ, ತುಂಬ ಇವೆಂಟ್ಸ್ ಮಾಡಿದ್ದೀನಿ. But Mangaluru again is a very orthodox city, ಚಿಕ್ಕ ಸಿಟಿ. ಸೊ ಇವೆಂಟ್ಸ್ ಎಲ್ಲ ಒಂದು ನೈನ್ ಓ ಕ್ಲಾಕ್ ಒಳಗೆ ಎಲ್ಲ ರ್ಯಾಪಪ್ ಆಗಿಬಿಡುತ್ತೆ. ಸೊ ಅಷ್ಟು ಟೈಮ್ ಸುಳ್ಳು ಹೇಳಿ ಏನಾದರೂ ಮ್ಯಾನೇಜ್ ಮಾಡ್ಬೋದಿತ್ತು. ಅದಾದಮೇಲೆ Miss Mangalore was my first pageant. So ಆ ಪ್ಯಾಜೆಂಟಿಗೆ you had to pay a registration fees and I didn't have that money. ಅಪ್ಪನ ಹತ್ರ ಕೇಳೋಕ್ಕೂ ಆಗಲ್ಲ, ಅಮ್ಮನ ಹತ್ರ ಹೇಳೋಕ್ಕೂ ಆಗಲ್ಲ. ಅದಾದಮೇಲೆ ಮತ್ತೆ I I had scholarship in my school. So ಆವಾಗ ಸ್ಕಾಲರ್ಶಿಪ್ ಸಿಕ್ಕಿದ ಅಮೌಂಟು ನಾನು actually I got twenty five thousand. ಪಪ್ಪಂಗೆ ಹೇಳಿದೆ I got only twenty thousand ಅಂತ ಹೇಳಿ. I took five thousand rupees, I paid for the registration. Registration ಕೊಟ್ಟಾದ್ಮೇಲೆ I went for the event and ನಾನು ಹೇಳಿದೆ ಎಲ್ಲರದು ಪೇರೆಂಟ್ಸ್ ಬರ್ತಿದ್ದಾರೆ for the event, two tickets ಇದೆ ನನ್ನ ಹತ್ರ, ಬರ್ತೀರಾ ಅಂತ ಕೇಳಿದೆ. ಮಮ್ಮಿ ನಾನು ನಾನು ಇಂಥದಕ್ಕೆ ನಾನು ಸಪೋರ್ಟೇ ಮಾಡಲ್ಲ, ಸೊ ನಾನು ಬರಲ್ಲ. ಸೊ ನಂಗೆ ತುಂಬ ಬೇಜಾರಾಯಿತು because ನಾನು ಎಲ್ಲರದು ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ನನ್ನ ನನ್ನ ಪೇರೆಂಟ್ಸ್ ಅಷ್ಟೇ ಇಲ್ಲ ಅಂತ. ಬಟ್ ಅದಾದಮೇಲೆ I had my sister to support me. ತಂಗಿದ್ದಾಳೆ, so she supports me in everything. So she came for the event. ಮತ್ತು ಅವಳು ನನ್ನ ಆಂಟಿನ ಅಂಕಲ್ನ ಕರ್ಕೊಂಡು ಬಂದು she came for the event. ಮತ್ತು ಕಾಲೇಜಲ್ಲಿ ಫ್ರೆಂಡ್ಸ್ ಇದ್ದರು ಸಪೋರ್ಟ್ ಮಾಡೋಕ್ಕೆ. So I knew I had friends, I had people to support. It's okay if parents are not supporting ಅಂತ. ಸೊ ಅದಾದಮೇಲೆ next pageant was Miss Karnataka in two thousand nineteen December. So Miss Karnataka happens full state. So ರಾಜಧಾನಿಯಾದ ಬೆಂಗಳೂರೇ ನಮ್ಮದು ಸಿಟಿಯಾಗಿ ಬರುತ್ತೆ ಫಿನಾಲೆಗೆ. ಸೊ ಅವಾಗ ಬೆಂಗಳೂರು ಹೋಗಬೇಕು, ಹೆಂಗೆ ಸುಳ್ಳು ಹೇಳೋದು, ಆಗಲ್ಲ ಹೇಳೋಕ್ಕೆ. ಅವಾಗ ಮತ್ತೆ ಮಮ್ಮಿಗೆ ಹೇಳಿದೆ, ಹಿಂಗೆ ನಂಗೆ ಇವೆಂಟ್ ಇದೆ ಮಮ್ಮಿ, ನಾನು ಸಪೋರ್ಟ್ ಮಾಡಲ್ಲ, ಅಪ್ಪಂಗೆ ಕೇಳು, ಅಪ್ಪ ಬಿಟ್ಟರೆ ಹೋಗು ಅಂತ. ಸೊ ಮಂಗಳೂರಿಂದ ಮೂರು ಕ್ಯಾಟಗರಿ ಇತ್ತು, Mister, Miss and Missus category ಪ್ಯಾಜೆಂಟಲ್ಲಿ. So ಮೂರು ಜನ, ಮೂರು ಕ್ಯಾಟಗರಿಯಿಂದ ಮೂರು ಜನ ಮಂಗಳೂರಿಂದ ಹೊರಡ್ತಾ ಇದ್ರು. ಸೊ ಮಿಸ್ಸಸ್ ಅಲ್ಲಿ ಒಬ್ರಿದ್ರು. ಸೊ ಮತ್ತೆ ಅವ್ರ ಮಿಸ್ಸಸ್ ಕ್ಯಾಟಗರಿ, ಸೊ ಜ್ಞಾನ ಇರೋರು ಸ್ವಲ್ಪ ಜಾಸ್ತಿ. ಸೊ ಹಂಗೆ ಅವರ ಅವರು ನನ್ನ ಅಪ್ಪನ ಹತ್ರ ಮಾತಾಡಿ, ಇಲ್ಲ ನಾನು ರೆಸ್ಪಾನ್ಸಿಬಿಲಿಟಿ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಬರ್ತೀನಿ ಅಂತ ಎಲ್ಲ ಹೇಳಿ ಹಂಗೆ ಹೇಳಿ ಮತ್ತೆ ಕರ್ಕೊಂಡು ಹೋಗಿದ್ದು. That was my first event outside Mangalore. ಅದಾದಮೇಲೆ ಸ್ವಲ್ಪ ನನಗೂ ಧೈರ್ಯ ಬಂತು, I can travel, I can shoot, I can go for events ಅಂತ. So gradually I start travelling more.
So to any model, criticism is a biggest challenge.
Correct.
ನೀವಾಗಲೇ ಮಾತಾಡ್ತಾ ಹೇಳ್ತಾ ಇದ್ರಿ, ಮನೆಯವ್ರ ಸಪೋರ್ಟ್ ಅಂತೂ ಇರಲಿಲ್ಲ. ಜೊತೆಗೆ ಮನೆಯವ್ರ ಸಪೋರ್ಟೇ ಇಲ್ಲದೆ ಇದ್ದಾಗ ಆಬ್ವಿಯಸ್ಲಿ ಅಕ್ಕಪಕ್ಕದವರು, ಫಾರ್ ಎಕ್ಸಾಂಪಲ್ ರಿಲೇಟಿವ್ಸ್ ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಅದೇನೋ ಮಾಡ್ಲಿಂಗ್ ಅಂತೆ, ಅದೇನೋ ಇದಂತೆ, ರ್ಯಾಂಪ್ ವಾಕ್ ಅಂತೆ ಅಂತ ಈ ಥರ ಕಮೆಂಟ್ಗಳು ಮಾಡ್ತಾರೆ.
ಹ್ಞೂ
ಸೊ ಈ ಕ್ರಿಟಿಸಿಸಮ್ನ christina ಹೇಗೆ ಸ್ವೀಕರಿಸಿದ್ರು ಇನಿಷಿಯಲ್ ಡೇಸಲ್ಲಿ?
ಫಸ್ಟ್ ಬೇಜಾರಾಗ್ತಿತ್ತು ತುಂಬ. ಆ್ಯಂಡ್ ರಿಲೇಟಿವ್ಸ್ ಆಗಿರಲಿ, there was a time ನನ್ನ ಮಮ್ಮಿಗೆ ಒಂದು ಫ್ಯಾಮಿಲಿ ಇವೆಂಟಿಗೆ ಹೋಗೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಜನ ಮಾತಾಡ್ತಾರೆ, ನಾನು ಏನು ಹೇಳಲಿ, ಹೆಂಗೆ ಹೇಳಲಿ ಅಂತ. So it was a big challenge. Plus ನನ್ನ ಚರ್ಚಲ್ಲಿ ಕೂಡ ವೆರಿ ಆರ್ಥೋಡಾಕ್ಸ್ ಚರ್ಚ್, ನಾನು ಹೋಗುವಾಗ everybody used to look at me very differently. ಬೇಜಾರಾಗ್ತಿತ್ತು, Weird look, ಬೇಜಾರಾಗ್ತಿತ್ತು.
Weird look.
But I don't know, I felt like I needed to stand for myself, for my family ಅಂತ ಹೇಳಿ I stood for it and gradually I overcame that. ನನ್ನ ಮಮ್ಮಿಗೂ ಹೇಳಿದೆ, it's fine, it's okay, ನಾನೇನು ತಪ್ಪು ಮಾಡ್ತಿಲ್ಲ. ತಪ್ಪು ಮಾಡಿದರೆ ನಾನೇ ಹಿಂದೆ ಬರ್ತಿದ್ದೆ, but I am not doing anything wrong, I am helping people. ಒಂದು ನಾಲ್ಕು ಜನ ನನ್ನ ಹೆಸರು ಹೇಳಿ ನಾನು ಇಲ್ಲಿಗೆ ಇಲ್ಲಿ ತನಕ ಬಂದಿರೋದು because of Christina ಅಂತ ಹೇಳಿ ಅದು ನನಗೆ success. So that's all I'm here waiting to hear for. So ಅಷ್ಟೇ. So I am not doing anything wrong and I will make sure I never do anything wrong. So I just made them believe in me. ಅದಾದಮೇಲೆ so I I never looked back. So there was criticisms, ಈಗಲೂ ಇದೆ, but I never look back for it ಅಷ್ಟೇ.
ಸೊ ಅಪಾರ್ಟ್ ಫ್ರಮ್ ಈ ಕ್ರಿಟಿಸಿಸಮ್ಮು, ಈಗ ನಿಮಗೆ ಗೊತ್ತಿರುವಂತೆ ಏನು ಸೋಷಿಯಲ್ ಮೀಡಿಯಾ ಟೈಮ್ ಇದು.
ಕರೆಕ್ಟ್.
ಸೊ Christina ಅವರು ಈ ಸೋಷಿಯಲ್ ಮೀಡಿಯಾ ಕ್ರಿಟಿಸಿಸಮ್ನ ಅಥವಾ ಟ್ರಾಲ್ಗಳನ್ನ ಹೇಗೆ ರಿಸೀವ್ ಮಾಡ್ತಾರೆ? ಫಾರ್ ಎಕ್ಸಾಂಪಲ್, ಯಾವಾಗ ಯಾವತ್ತಾದರೂ ನಿಮಗೆ ವೈಯಕ್ತಿಕವಾಗಿ ಫೋಟೋಸ್ ಹಾಕ್ಕೊಂಡಾಗ ಅಥವಾ ಯಾವ್ದಾದ್ರು ಕಮೆಂಟ್ ಬಂದಾಗ ಹರ್ಟ್ ಆಗಿದ್ದು ಇದೆಯಾ ಸೋಷಿಯಲ್ ಮೀಡಿಯಾಯಿಂದ?
ತುಂಬ ಸತಿ, ತುಂಬ ಸತಿ. ಸೊ ನಾನು ಇನಿಷಿಯಲಿ ಮಾಡ್ಲಿಂಗ್ ಸ್ಟಾರ್ಟಿಂಗ್ ಮಾಡೋದು ಸಾರಿಯಲ್ಲಿ, ಗೌನಲ್ಲಿ, then short dresses. So I think two years back I had done a bikini shoot in Goa. So ಅದಾದಮೇಲೆ so it was a Mangalorean team and bikini shoot ಆದಮೇಲೆ so the amount of comments ಅಂದರೆ ನನಗೆ ಬೇಜಾರಾಗ್ತಿತ್ತು, ಲೈಕ್ ನನ್ಗೆ ಯಾಕಪ್ಪ ಪೋಸ್ಟ್ ಮಾಡಿದೆ ಅಂತ.
ನಾನು ಹಾಕಿರೋ ರೀತಿನೇ ಬೇರೆ, ಬಟ್ ಜನ ನೋಡ್ತಿರೋ ರೀತಿನೇ ಬೇರೆ, ಮ್ಯಾಚ್ ಆಗ್ತಿಲ್ಲ, ಲಿಂಕ್ ಆಗ್ತಿಲ್ಲ, ಯಾಕೆ ಯಾಕೆ ಅಂತ. But I think I took that courage because ಒಂದು ಮೂರ್ನಾಲ್ಕು ಫೋಟೋಸ್ ಆದಮೇಲೆ it start reducing and
And you used to it.
I got used to it actually. But then I went and saw, bec- okay, my inspiration is Priyanka Chopra. I went and saw Priyanka's post.
Okay okay
ನೋಡಿದಾಗ ಹಂಗೆ ಕಮೆಂಟ್ಸ್ ಇತ್ತು. ಸೊ ಅವ್ರು ಅಷ್ಟು ದೊಡ್ಡವರಾಗಿ, she is a big celebrity, ಅವ್ರ ಕಮೆಂಟ್ಸಿಗೂ ಹಂಗಿತ್ತು. So I thought everybody is going through this difficult phase, so it is okay, it is fine. So if I am going through this, I am sure even Priyanka, Aishwarya, everybody has gone through this. So problem ಇಲ್ಲ. And then I took the courage, and especially coming from a small city, Mangalore, and hearing from people. So ನಮ್ಮ ಮುಂದೆ ಚೆನ್ನಾಗಿರ್ತಾರೆ, ಬಟ್ ನಮ್ಮ ಹಿಂದೆ ಎಷ್ಟು ಮಾತಾಡಿದ್ದಾರೆ ನನಗೆ ಗೊತ್ತಿಲ್ಲ. ಬಟ್ ತಪ್ಪು ಮಾಡಿಲ್ಲ ಅಷ್ಟೇ. So I am very proud of it till date. ತುಂಬ ನೆಗೆಟಿವ್ ಕಮೆಂಟ್ಸ್ ಇದೆ, even when it's when it comes to message, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದಾಗಲೂ ಗೊತ್ತಿರೋರು ಎಷ್ಟು ಜನ ಇರ್ತಾರೆ, because our accounts are all public. So ಎಷ್ಟು ಜನ ಇರ್ತಾರೆ. ಸೊ ಅವ್ರು the way they approach to us, so ಮಾಡೆಲ್ಸನ್ನ ತುಂಬ ಒಬ್ಜೆಕ್ಟಿಫೈ ಮಾಡ್ತಾರೆ. They they don't treat them as humans, they treat them as objects. So just objectifying you, your body. So I feel like the way I used to get comments, first ಎಲ್ಲ ನೋಡಿದಾಗ ತುಂಬ ಬೇಜಾರಾಗ್ತಿತ್ತು, ಅಳ್ತಿದ್ದೆ ಕೆಲವು time. But I feel like there is that was a phase. So everybody is going through this, and I keep telling L ಯಾರೆಲ್ಲ ಮಾಡ್ಲಿಂಗಲ್ಲಿ ಸೇರಿದಾರೋ, ಯಾರೆಲ್ಲ ನಾನು ಗ್ರೂಮ್ ಮಾಡ್ತಿದ್ದೀನಿ, so I tell all of them, this is normal, ಮಾಮೂಲಿ ಇದು, ಸಹಜ ಇದು, but get through it because you will grow bigger ಅಷ್ಟೇ.
ಸೊ ಅಪಾರ್ಟ್ ಫ್ರಮ್ ನಿಮ್ಮದು ಫ್ಯಾಮಿಲಿ ಸಪೋರ್ಟ್ ಆಗಿರಲಿ ಅಥವಾ ಅಂದರೆ ಅಪಾರ್ಟ್ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ನಡೆದುಕೊಂಡು ಬಂದಿರೋ ದಾರಿ ಇರಲಿ ಅಥವಾ ಈ ಸೋಷಿಯಲ್ ಮೀಡಿಯಾ ಕಮೆಂಟ್ಸ್ ಇರಲಿ ಅಥವಾ ಟ್ರೋಲ್ಗಳಿರಲಿ, ಇದೆಲ್ಲದರಿಂದ ಹೊರ ಹೊರತುಪಡಿಸಿ ಆ್ಯಸ್ ಅ ಪ್ರೊಫೆಷ್ನಲ್ ಮಾಡೆಲ್ ನಿಮಗೆ ಎದುರಾಗಿರುವಂಥ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಏನು? ಅಂದರೆ ಇನಿಷಿಯಲ್ ಸ್ಟೇಜಲ್ಲಿ ಆಗಿರ್ಬೋದು ಅಥವಾ ಈಗ ರೀಸೆಂಟಾಗಿ ಯಾವಾಗಲಾದರೂ ಒಂದು ಚಾಲೆಂಜಿಂಗ್ ಮೂಮೆಂಟ್ ಅಂತ ಯಾವ್ದಾದ್ರು ಇತ್ತಾ as a model?
As a model, challenging moment, nothing really, but initially yes, shoot ಸಿಗಕ್ಕೆ it is difficult because you are just building your profile. Profile ಒಂದು ಬಿಲ್ಡ್ ಮಾಡಿ, see, for now I have my profiles ಎಲ್ಲ ಡೇಟಾಬೇಸಲ್ಲೂ, ಎಲ್ಲ ಏಜೆನ್ಸಿಯಲ್ಲೂ it is given Wild Cross. So ಈಗ ಟೆನ್ಷನ್ ಇಲ್ಲ because you are getting works. But initially ಅದೊಂದು ಬಿಲ್ಡ್ ಮಾಡೋಕ್ಕೆ it is a big struggle. It is a big struggle because ನಾವು ಅಸ್ಪೈರಿಂಗ್ ಮಾಡೆಲ್ಸ್ ಬಂದು, ಮ್ಯಾಮ್ ನನಗೆ ಶೂಟ್ ಕೊಡಿ ಮ್ಯಾಮ್, ನಾನು ಶೂಟ್ ಇಲ್ಲ ಶೂಟ್ ಇಲ್ಲ, but where do I give it from? <laughs> So ಆದಷ್ಟು ಟ್ರೈ ಮಾಡ್ತೀನಿ to give off shoots to them, but but I think building that profile is the most difficult thing. ಅದಾದಮೇಲೆ once you build a profile, ಎಲ್ಲ ಕೈಗೆ ಬರುತ್ತೆ. So there are people waiting for you to go and work with them, so that's a good thing.
So ನಿಮಗೆ ಸಿಕ್ಕ ಮೊದಲ ರೆಮ್ಯುನರೇಷನ್ ಎಷ್ಟು? ಆ ರೆಮ್ಯುನರೇಷನ್ ಏನು ಮಾಡಿದ್ರಿ?
ಓಕೆ, ಸೊ ಲ್ಯಾಕ್ಮಿಯಲ್ಲಿ ವರ್ಕ್ ಮಾಡ್ತಿದ್ದಾಗ it was all paid.
Okay.
So ಅಲ್ಲಿ it was a one year contract where you cannot post photos, you cannot tell people you working for Lakme, ಬೇರೆ ಏಜೆನ್ಸಿ ಜೊತೆ ವರ್ಕ್ ಮಾಡಬಾರ್ದು, ತುಂಬ ರೂಲ್ಸ್ ಇತ್ತು. But they used to pay you.
But they paid you well.
They paid you well. So one hour I was getting paid around eight thousand, nine thousand. And ಅದಾದಮೇಲೆ ಲ್ಯಾಕ್ಮೆ ಬಿಟ್ಟೆ. ಸೊ ಲ್ಯಾಕ್ಮೆ ಬಿಟ್ಟೆ, I start freelancing. So one thing I learnt is never get into agencies. Agencies ಹೊರಟ್ರೆ, because you are working an entire shoot and sixty percent goes to agency, forty percent comes to you. So I realised, don't go to agencies, just freelance. Shoot ಸಿಗೋದು ಸ್ವಲ್ಪ ಕಷ್ಟ, ಬಟ್ ಫ್ರೀಲ್ಯಾನ್ಸ್ ಮಾಡಿದರೆ you make good money, you have good market and face value. So so initially when I start freelancing, I am building my profile because ನನ್ನ ಹತ್ರ ಫೋಟೋಸ್ ಇಲ್ಲ, I have to build a profile. So ಅವಾಗ I used to even work for free for at least one year. ಫ್ರೀಯಾಗಿ ಶೂಟ್ ಮಾಡ್ತಿದ್ದೆ, ಫ್ರೀಯಾಗಿ ವರ್ಕ್ ಮಾಡ್ತಿದ್ದೆ. So it is just building a profile. After I build the profile, ನನಗೆ ಗೊತ್ತು, okay, I can use these pictures for my next events, I can promote these. So ಅವಾಗಿಂದ I think I started. So I think my first shoot where I got paid was I did a hoarding shoot for uh, Palguni Silks, uh, Mangaluru. So that was my first payment, and my payment was two thousand five hundred rupees. That was my first payment. So from two thousand five hundred rupees, I've come a long way going international shoots and earning in lakhs. So it is a long journey, tough journey. Colorful ಆಗಿ ಕಾಣುತ್ತೆ ಅಷ್ಟೇ, but it is very difficult. Uh, but I'm really proud that I made it.